ಯೇಸುವಿಗೆ ಸ್ತೋತ್ರ. ಇಂದು ಇಪ್ಪತ್ನಾಲ್ಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೆಯ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತು ಹತ್ತು ವಾಕ್ಯ. ನೀವಾದರೂ ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿದಾತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವವರಾಗುವಂತೆ ದೇವರಾದುಕೊಂಡ ಜನಾಂಗವು, ರಾಜವಂಶಸ್ಥರಾದ ಯಾಜಕರು, ಮೀಸಲಾದ ಜನವು, ದೇವರ ಸ್ವಕೀಯ ಪ್ರಜೆಯೂ ಆಗಿದ್ದೀರಿ. ಮೊದಲು ನೀವು ಪ್ರಜೆಯಾಗಿರಲಿಲ್ಲ, ಈಗ ದೇವರ ಪ್ರಜೆಯಾಗಿದ್ದೀರಿ. ಮೊದಲು ವಾತ್ಸಲ್ಯ ಹೊಂದಿರಲಿಲ್ಲ, ಈಗ ವಾತ್ಸಲ್ಯ ಹೊಂದಿದವರಾಗಿದ್ದೀರಿ. ಹಳೆಯ ಒಡಂಬಡಿಕೆಯ ಕಾಲಘಟ್ಟಗಳಲ್ಲಿ ಪೌರೋಹಿತ್ಯ ಸೇವೆಯು ದೈವಿಕವಾಗಿ ನೇಮಿಸಲ್ಪಟ್ಟದ್ದಾಗಿದ್ದು, ಇದು ಯೆಹೋವನು ಮತ್ತು ಇಸ್ರಾಯೇಲ್ ಸಮೂಹದವರ ನಡುವೆ ಮಧ್ಯಸ್ಥಿಕೆ ವಹಿಸಲು ನೇಮಿಸಲ್ಪಟ್ಟದ್ದಾಗಿತ್ತು. ಯೆಹೋವ ದೇವರು ಲೇವಿಯರನ್ನು ದೇವಾಲಯದ ಗುಡಾರದ ಪರಿಚರ್ಯ ಕೆಲಸಕ್ಕಾಗಿಯೂ ಆರೋನನ ಮನೆತನದವರನ್ನು ಪೌರೋಹಿತ್ಯ ಸೇವೆಗಾಗಿಯೂ ನೇಮಿಸಿದರು. ವಿಮೋಚನಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದ ಒಂದನೇ ವಾಕ್ಯದಲ್ಲಿ ಬರೆದಿರುವಂಥದ್ದು, ಯೆಹೋವನು ಮೋಶೆಗೆ, ನನಗೆ ಯಾಜಕ ಸೇವೆ ಮಾಡುವುದಕ್ಕೆ ನೀನು ನಿನ್ನ ಅಣ್ಣನಾದ ಆರೋನನನ್ನು, ಅವನ ಮಕ್ಕಳಾದ ನಾದಾಬ್, ಅಬೀಹು, ಎಲ್ಲಾಜಾರ್, ಈತಾಮಾರ್ ಎಂಬುವವರನ್ನು ಇಸ್ರಾಯೇಲ್ಯರಲ್ಲಿಂದ ನಿನ್ನ ಹತ್ತಿರಕ್ಕೆ ಕರೆಸಬೇಕು. ವಿಮೋಚನಕಾಂಡ ನಲವತ್ತನೇ ಅಧ್ಯಾಯದ ಹದಿನೈದನೇ ವಾಕ್ಯದಲ್ಲಿ ತಿರುಗಿ ಯೆಹೋವನು ಹೇಳಿರುವಂಥದ್ದು, ನೀನು ಆರೋನನ ಮಕ್ಕಳನ್ನು ದೇವದರ್ಶನ ಗುಡಾರದ ಬಾಗಲಿನ ಹತ್ತಿರಕ್ಕೆ ಬರಮಾಡಿ, ನೀನು ಅವರ ತಂದೆಯನ್ನು ಅಭಿಷೇಕಿಸಿದಂತೆಯೇ ಅವರನ್ನು ಅಭಿಷೇಕಿಸಬೇಕು. ಈ ಅಭಿಷೇಕದಿಂದ ಯಾಜಕತ್ವವು ಅವರಿಗೂ ಅವರ ಸಂತತಿಯವರಿಗೂ ಶಾಶ್ವತವಾಗಿರುವುದು ಎಂದು ಹೇಳಿದನು. ಅರಣ್ಯಕಾಂಡ ಹದಿನಾರು ಹದಿನೇಳು ಅಧ್ಯಾಯವನ್ನು ಕಲಿಯುವಾಗ ಕೋರಹನು, ಇವನು ಲೇವಿಯ ಗೋತ್ರಕ್ಕೆ ಸೇರಿದವನಾಗಿದ್ದು, ಮೋಶೆ ಆರೋನರಿಗೆ ವಿರುದ್ಧವಾಗಿ ತಿರುಗಿ ಬಿದ್ದು ಕೋರಹನು ಹೇಳಿದ್ದೇನೆಂದರೆ, ಈ ಸಮೂಹದವರಲ್ಲಿ ಪ್ರತಿಯೊಬ್ಬನು ದೇವರಿಗೆ ಪ್ರತಿಷ್ಠಿತನೇ. ಹೀಗಿರಲಾಗಿ ಈ ಸಮೂಹದವರಿಗಿಂತಲೂ ನಿಮ್ಮನ್ನು ನೀವೇ ಹೆಚ್ಚಿಸಿಕೊಳ್ಳುವುದೇನು?
ಇದರ ಫಲವಾಗಿ ಯೆಹೋವನ ಕೋಪಾಗ್ನಿಯು ಅವನ ಮೇಲೆ ಇಳಿದು ಬಂದು ಭೂಮಿಯು ಬಾಯ್ದೆರೆದು ಅವನನ್ನು ಅವರಿಗಿದ್ದ ಸರ್ವವನ್ನು ಸಜೀವವಾಗಿಯೇ ನುಂಗಿಬಿಟ್ಟಿತು. ಹೀಗೆ ಯೆಹೋವನು ಆರೋನನ ಪೌರೋಹಿತ್ಯ ಸೇವೆಯನ್ನು ಇಸ್ರಾಯೇಲ್ಯರ ಸರ್ವ ಸಮೂಹದವರ ಮುಂದೆ ತಿರುಗಿ ದೃಢಪಡಿಸಿದನು. ಹೀಗೆ ಹಳ ಒಡಂಬಡಿಕೆಯ ಕಾಲದಲ್ಲಿ ಧರ್ಮೋಪದೇಶ ಕಾಂಡ ಏಳು ಆರರಲ್ಲಿ ಬರೆದಿರುವ ಪ್ರಕಾರ ಇಸ್ರಾಯೇಲ್ಯರು ಯೆಹೋವನಿಗೆ ಮೀಸಲಾದ ಜನರಾಗಿದ್ದರು. ಯೆಹೋವನು ಇಸ್ರಾಯೇಲ್ಯರನ್ನೇ ಸ್ವಕೀಯ ಜನವಾಗುವುದಕ್ಕೆ ಆದುಕೊಂಡಿದ್ದನು. ಹೀಗೆ ಪ್ರತ್ಯೇಕವಾಗಿ ಇಸ್ರಾಯೇಲ್ಯರಿಗೆ ಮಾತ್ರ ಸೀಮಿತವಾಗಿದ್ದ ಈ ಪದವಿಗಳು ಯೇಸು ಕ್ರಿಸ್ತನನ್ನು ಅಂಗೀಕರಿಸಿದ ಪ್ರತಿಯೊಬ್ಬನಿಗೆ ಆಧ್ಯಾತ್ಮಿಕವಾದ ಅರ್ಥದಲ್ಲಿ ಪ್ರತಿ ಕ್ರೈಸ್ತನಿಗೆ ಲಭಿಸಿರುವಂಥದ್ದಾಗಿದೆ. ಪ್ರಿಯರೇ, ಈ ಉನ್ನತವಾದ ಪದವಿಗಳನ್ನು ತಂದೆಯಾದ ದೇವರು ಯೇಸು ಕ್ರಿಸ್ತನ ಮೂಲಕ ನಮಗೆ ಕೊಡಮಾಡಿರುವಂಥದ್ದು ನಮ್ಮನ್ನೇ ನಾವೇ ಹೆಚ್ಚಿಸಿಕೊಳ್ಳುವುದಕ್ಕಾಗಿಯಲ್ಲ ಅಥವಾ ಇತರರನ್ನು ತುಳಿಯುವುದಕ್ಕಾಗಿಯೂ ಅಲ್ಲ, ಬದಲಾಗಿ ನಮಗಾಗಿ ಇಂತಹ ಮಹತ್ಕಾರ್ಯಗಳನ್ನು ಮಾಡಿದ ದೇವರ ಸ್ತುತಿಪದಗಳನ್ನು ಘೋಷಿಸುವುದಕ್ಕಾಗಿ. ನಾವುಗಳು ಎಂದಾದರೂ ದೈವಿಕವಾದ ಆಶೀರ್ವಾದಗಳನ್ನು ಪಡಕೊಂಡು ದೇವರನ್ನು ಸ್ತುತಿಸುವುದರ ಬದಲಾಗಿ ನಮ್ಮನ್ನು ನಾವೇ ಹೊಗಳಿಕೊಂಡಿರುವುದಾದರೆ ಈ ಮುಂಜಾನೆ ನಮ್ಮನ್ನು ನಾವೇ ಪುನಃ ಪರೀಕ್ಷಿಸಿಕೊಳ್ಳುವಂಥವರಾಗಿರಬೇಕು. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಧಾರಾಳವಾಗಿ ಆಶೀರ್ವದಿಸಲಿ.